ಏ ಗಂಗಿ, ಗಂಗಿ, ಓ ಚಂದ್ರಕ್ಕ ಬಾರ ಕುಂದ್ರ ಬಾ. ಹಾ ಕುಂದಿರ್ತೇನೆ, ಬಂದ್ ಕುಂತು ನಿನ್ ಜೋಡಿ ಅಲ್ಲಕ್ಕ ಮಲ್ಲಕ್ಕ ಕಲ್ಲಕ್ಕ ಆಟ ಆಡುನು. ಯಾಕ ಯಾಕ ಏನಾತ ಹಂಗ್ಯಾಕ್ ಮಾಡಕತ್ತಿ? ಏನ್ ಮಾಡಕತ್ತೀನಿ ಅವ್ವ ನಾನು? ಆ ನೀನ್ ಕಳ್ಳ ಮಳ್ಳಿ ಆಟ ಅರ್ಥ ಆಗದಿಲ್ಲ ಅಂತ ಮಾಡಿ ಏನ? ಎದ್ರ ಸಂಬಂಧ ಹೇಳಿಯ ನೀನ? ಎದ್ರ ಸಂಬಂಧ ಊರಾಗೆಲ್ಲ ನನ್ನ ಮರ್ಯಾದೆ ತೆಗಿಬೇಕಂತೇಳಿ ಹೇಳಿ ಹೌದಲ್ಲ? ಮರ್ಯಾದೆ ತೆಗಿಯಾಕ ನಾ ಏನ್ ಮಾಡೇನೆ ಅಕ್ಕ? ಯಾಕ್ರಿ ಚಂದ್ರಕ್ಕ ನಮ್ಮ ಅತ್ತಿ ಹಿಂಗ್ ಬೈಯಾತಿರಿ? ನಮ್ಮ ಅತ್ತಿ ದೇವ್ರಂತಕ್ಕೆ ಗೊತ್ತನ? ಇಂಥ ಅತ್ತಿ ನನಗ್ ನನಗ ಅತ್ತಿಯಾಗಿ ಸಿಕ್ಕಿರೋದು ನಾನು ಯಾವ ಜನ್ಮದ ಪುಣ್ಯನ ಏನ? ಅಯ್ಯೋ ಊರ್ ಬಿಡಾಡಿ, ಅತ್ತಿ ಇಂಥ ಅತ್ತಿ ಸಿಕ್ಕಿದ್ ಯಾವ ಜನ್ಮದ ಪುಣ್ಯನ? ಹಾ ಓಹೋ ಹೋ, ನಿಂಬೆ ಹಣ್ಣು ಆಗ್ಲೇ ಹೊಟ್ಟೆ ಹೋದಂಗೈತಿ, ಅದಕ್ಕೆ ಅತ್ತಿ ಮೇ ಗಂಜಿ ಹೋಗ್ಯಾಳ ಬಿಡು ಈಕಿ. ಇಲ್ಲಡ ನಿಮ್ಮ ಅತ್ತಿ ದೇವರಾದ್ರೆ ನಿನಗಿದ್ದಾಳ ಅಲ್ಲ. ಏ ಗಂಗಿ, ನಾ ಹೊಟ್ಟಿಲದನಂತ ನಿನಗೆ ಯಾವ ಬೋಸಡಿ ಹೇಳ್ದಕ್ಕೆ? ಆ ಊರ್ ಬಿಡಾಡಿ, ನನ್ಗೆ ಹೊಟ್ಟಿಲದನಂತೇಳಿ ಹಬ್ಬಿಸಿ ಇಷ್ಟು ನಾಟಕ ಮಾಡಕತ್ತಿ ನೀನು? ಎಷ್ಟಿರ್ಬೇಕು ನಿನ್ನ ತಿಂಡಿ? ಹೊಟ್ಟಿಲದನಂತ ಹೆಂಗ್ ಹೇಳಿದಿ ನೀನು? ನನಗೆ ಇದು ಗೊತ್ತಾಗಬೇಕೀಗ, ಹೆಂಗ್ ಹೇಳಿದಿ? ಆ ಹೌದು, ನೀವು ಹೊಟ್ಟಿಲದಿರಿ ಅಂತ ನಮ್ಮ ಅತ್ತಿನೇ ಹೇಳಿದ್ ನಮಗ, ಹೌದಿಲ್ಲ ಅತ್ತಿ? ಸುಮ್ನಿರು. ಏ ಅತ್ತಿ, ಎದಕ್ಕೆ ಹೆದರ್ತಿ ನೀನು? ಅತ್ತಿ ಎದಕ್ಕೆ ಹೆದರ್ತಿ ನೀನು? ನಮ್ಮ ಅತ್ತಿ ಆ ಚಂದ್ರವ್ವ ನಿನಗೆ ಇಷ್ಟು ಬಾಯಿಗೆ ಬಂದಂಗ ಮಾತಾಡತ್ತಾಳ, ಗೆಳತಿ ಅನ್ನೋದು ಮರ್ತು ಜಾಡಸತ್ತಿ ವಾಪಸ್ಸು. ಹೌದಾ? ಏನಾತ್ ತಗೋ ಅಂದ್ರೆ ಏನಾತ್ ಈಗ ಮಸ್ಕಿರಿ ಆತ. ಅಯ್ಯೋ ನಿನ್ನ ಮಸ್ಕಿರಿ ಮಣ್ಣಾಲಿ, ನನ್ನ ಗಂಡ ಎಲ್ಲಿ ಅಡವಿ ಅಂತ ಕೇಳ್ತಾನ. ನಮ್ಮ ನನ್ನ ಮಗ ಇದ್ಯಾಕ್ ಬೇಕಿತ್ತಿ ವಯಸ್ಸಕ್ಕಂತಾನ. ನನ್ನ ಸೊಸಿ ಆಸ್ತ್ಯಾಗ ಪಾಲ್ ಕೊಡುದಿಲ್ಲ, ಮನಿ ಬಿಟ್ಟು ಹೋಕ ನೀನು ಅಂತ ಅಂತಂತಾಳ. ಇವನ್ನೆಲ್ಲ ಕೇಳ್ಕೊಂಡು ಮಾಡ್ಕೊಂಡು ಹೆಂಗ್ ಬದುಕಿರದ ನಾನು? ಏನಾತ್ ತಗೋ? ಅಯ್ಯೋ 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 ದೇವ್ರೆ, ತೀರ ಮಾಡ್ತೀಯವ ನೀನಾರ ತಗೋ. ಏನಾತ್ ತಗೋ ಹೇಳವ್ರಿಗೆ. ಇಲ್ಲ ಹಂಗೆಲ್ಲ ಏನಿಲ್ಲ, ಅದೇನೋ ಮಿಸ್ಟೇಕ್ ಆಗೈತಿ ಅಂತ ಹೇಳ. ಅದ್ರಾಗ ಏನೈತಿ, ಸುಮ್ಮನೆ ಬಾಯೋ ಬಾಯ್ ಮಾಡ್ತೀಯವ ತಗೊಂಡಳತಿ. ಯಾರೇನ್ ಬೇಕಂತ ಮಾಡಿರ್ತಾರನ? ಆಗಿರ್ತಾವ ಒಮ್ಮೊಮ್ಮೆ ಅವು. ಓ ಒಟ್ ನೀ ಮಾಡಿದ್ ಸರಿ ಹೌದಲ್ಲ? ಹಾಗಾದ್ರೆ ನಾನು ನೀ ಹೊಟ್ಟಿಲದಿ ಅಂತ ಊರ್ ತುಂಬಾ ಹಬ್ಬಿಸ್ತಂತಡಿ ಹೊಕ್ಕನೀಗ ಡಂಗರ ಬಡ್ಕೊಂತ ಅಡ್ಡಾಡ್ತೇನೆ ನಾನು ನೋಡ್ತಿರ್ಬೇಕಾರ. ನೋಡ್ರಿ, ನಾವ್ ಅತ್ತಿ ಬಗ್ಗೆ ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ ನೀವು. ಏ ಬಿಡಾಡ್ಯಾರ ಇಬ್ರು ಅತ್ತಿ ಅತ್ತಿ ಅಂತ ಬಡ್ಕೊಂಡ್ ಸಾಯಕತ್ತಿರಲ್ಲ. ಅತ್ತಿ ಇಷ್ಟ ಅತ್ತಿ ಮಾತು ಕೇಳಾಕತ್ತಿರಲ್ಲ, ಅತ್ತಿ ಏನ್ ಮಾಡ್ಯಾಳ ಗೊತ್ತನ? ಏನ್ ಮಾಡ್ಯಾರ? ಸುಮ್ ಸುಮ್ನೆ ಬಾಯಿಗೆ ಬಂದಂಗ ಏನಾರ ಹೇಳ್ಬೇಡ್ರಿ. ನಿಮ್ಮ ಅತ್ತಿ ನಿಮ್ದ ಫೋಟೋ ಅರಿಬಿ ಎಲ್ಲ ತಗೊಂಡು ಮಾಟ ಮಾಟ ಮಾಡ್ಸಾಳ. ಕಾಲಂದ ಇದು ಮಣ್ಣು ಅರಿಬಿ, ಆಮೇಲೆ ಏನದ ಕೂದಲ ಎಲ್ಲ ತಗೊಂಡೋಗಿ ಗೊತ್ತನ? ಅದಕ್ಕ ಇಷ್ಟ ಅತ್ತಿ ಅತ್ತಿ ಅಂತ ಬಡ್ಕೊಳಕತ್ತೀರಿ ನೀವು. ಹ್ಮ್ ಇಲ್ಲಪ್ಪ, ನಾ ಯಾವ ಮಾಟ ಮರಡಿನೂ ಮಾಡ್ಸಿಲ್ಲ. ಮಾಡ್ಸಿ ಸುಮ್ ಕುಂದ್ರಿ, ಅದಕ್ಕಿಲ್ಲ ಅಂತ ಹೇಳ್ತಿ. ಏ ನೀವು ಅದಕ್ಕ ಅತ್ತಿ ಅತ್ತಿ ಅನ್ನಕತ್ತಿರದ. ನನ್ ಮರ್ಯಾದೆ ತೆಗಿಯಾಕತ್ತ ಕಿಕ್ಕಿ ಈಕಿದ್ಯಾಕೆ ಉಳಿಸ್ಲಿಲ್ಲ ನಾನು? ಹೌದು, ಮಾಟ ಮಾಡ್ಸಿದ್ದ ಕರೆ ಈಕಿ. ಅತ್ತಿ ನೋಡಲ್ಲೇ ನಿನ್ ಬಗ್ಗೆ ಹೆಂಗ ಅನ್ನಕತ್ತಾಳ, ಜಾಡಸತ್ತಿ ಬೈಯತ್ತಿ ಹಂಗಂತೀಯ? ಹಾ, ನೀ ಹೇಳಿದ್ಮೇಲೆ ಆತ. ಏನ ಏನ ಬಾಳ ಹಾರಾಡಕತ್ತಿಯಲ್ಲ, ಸುಳ್ ಸುಳ್ಳ ಸುಳ್ ಸುಳ್ಳ ಹೇಳ್ತೀಯ ಬಾಯಿಗೆ ಬಂದಂಗ. ಆ ಮಾಟ ಮಾಡ್ಸಾಳ ಮಡ್ಡಿ ಮಾಡ್ಸಾಳ ಅಂತೇಳಿ ನೋಡು, ಅವೆಲ್ಲ ನನಗೆ ಗೊತ್ತಿಲ್ಲ. ನೀ ಮಾಡ್ಸಿದ್ದಿ ನಿನ್ ಸೊಸಿಗೆ, ನಾನ್ ನನ್ನ ಸೊಸ್ತ್ಯಾರ ಮೇಲೆ ಜೀವನ ಇಟ್ಟನಿ, ನಾ ಮಾಡಿಸ್ತೇನ ಅಂತ ಕೆಲ್ಸನ ನಾ ಮಾಡ್ಸಕ್ ಸಾಧ್ಯನೇ ಇಲ್ಲ. ಬಾಯಿಗೆ ಬಂದಂಗ ಹೇಳಿದಿ ಮತ್ ನಿನ್ನೇನಿಲ್ಲ ಸೀರೆ ಬಿಚ್ಚಿ ಊರಾಗ ಓಡಿಸ್ತೇನೆ ಮತ್ತ. ಹಂಗ ಅಲ್ಲ, ಏನಂತ ತಿಳ್ಕೊಂಬಿಟ್ಟಿ ನೀನು? ನನ್ ಸೊಸ್ತ್ಯಾರ ಇದ್ನೆಲ್ಲ ನಂಬ್ತಾರಂತ ಮಾಡಿ ಏನ?
ಅಯ್ಯೋ ನಿನ್ನ ಹೆಣ ಎತ್ಲಿ. ಹಾ ಎಷ್ಟಾರ ಸುಳ್ಳು ಬೊಗಳ್ತೀಯ ಬಿಲ್ ಬಿತ್ರಿ. ಯವ್ವ ಯವ್ವ ನಿನ್ನ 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 ಊರು ಮೂರ್ ದಾರಿ ಕೂಡದಲ್ಲಿ ಮುಚ್ಚಿ ಬರ್ಲಿ. ಎಷ್ಟಿರ್ಬೇಕು ನಿನಗ? ಇವಾಗ ಎದಕ್ ಹೋಗಿದ್ದೀನಿ ನಿನ್ನೆ? ಆ ಎದಕ್ ಹೋಗಿದ್ದಿ ನೀನ? ಎದಕ್ ಹೋಗಿದ್ದೆ ಅಂದ್ರೆ ನೀವು ಹೊಟ್ಟಿಲದಿರಲ್ಲ, ದವಾಖಾನಿಗೆ ತೋರ್ಸಾಕ್ ಹೋಗಿದ್ರು. ಅದನ್ನ ನಮ್ಮ ಮತ್ತೆ ಹೇಳೋಗಿದ್ದು ಗೊತ್ತ ನಮ್ಮಂತೇಲೆ. ನಾನ್ ಹಂಗಾರ ಖುಷಿ ಖುಷಿಯಿಂದ ಹೋಗಿ ನಿಮ್ ಸೊಸಿ ಮುಂದೆ ಹೇಳಿದೆ, ನೀ ಮತ್ತೆ ಹೊಟ್ಟಿಲದಾಳವ ಇನಿಸ್ ದಿನಕ್ಕ ನಿನ್ ಗಂಡಗೊಂತ ಅಮ್ಮರ ತಂಗ್ಯಾರ ಬರ್ತಾಳ ಅಂತೇಳಿ. ಅಯ್ಯೋ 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 ದೇವ್ರೆ, ನೀನು ನಿನ್ ಸೊಸ್ತಿಯರಿಗೆ ಮಾಟ ಮಾಡಿಸಿದ್ದನ್ನ ತಗೊಂಬರಕ್ ಹೋದಕ್ಕೆ ನಾನು ಹೋಟೆಲ್ ಸುಳ್ಳು ಹೇಳಿ ಏನ? ಏ ಆಕೆ ಆ ದವಾಖಾನಿಗೆ ನನ್ ಜೋಡಿ ಬಂದಿಲ್ಲ, ಅಲ್ಲೇ ಮಾಟ ಮಾಡಿ ಮಾಡಿಸ್ತಿದ್ರು ಅಂತಲೇ ತರಾಕ್ ಹೋಗಿದ್ಲ. ತಾನ್ ನಿಮ್ಗೆ ನಿಮ್ಮೆ ನಿಮ್ಗೆ ಏನಾರ ಮಾಡಿಸ್ ಗಿಡಿಸ್ ಕೊಟ್ಟಿರ್ಬೇಕಲ್ಲ ನಿಂಬೆ ಹಣ್ಣಿಂದ. ಏನ ಈಕೇನ್ ಹಗರ ಬಗ್ರ ಇಲ್ಲ, ನಿಮ್ಮನ್ ಬ್ಯಾರ್ ಮಾಡ್ಬೇಕು, ದೂರ್ ಮಾಡ್ಬೇಕು, ನಿಮ್ ಮಾಟ ಮಾಡಿಸ್ ನಿಮ್ಮನ್ ಕೊಲ್ಬೇಕಂತೇಳಿ ಮಾಡ್ಯಾಳಿಕಿ ಗೊತ್ತನ? ಈಕಿ ಮಾತ್ ನಂಬೇಡ್ರಿ ನಂಬೇಡ್ರಿ, ಸಗಣಿನ ತಿಂತೀರಿ ಬೇಕಾದ್ರೆ ನೋಡ್ತಿರ್ರಿ. ಏನ ಈಕೇನ್ ಹಗರ ಬಗ್ರ ಹೆಣ್ಣಲ್ಲ, ಈಕಿ ಮಾತ್ ಕೇಳ್ಕೊಂಡ್ ಹಾರಾಡ್ತೀರ ನೀವು? ಓಹೋ ಇವೆಲ್ಲ ಬಿಟ್ಟು ಬಿಡ್ರಿ ನೀವು. ಎಷ್ಟಿರ್ಬೇಕು ನಿನಗ ಬಾಯಿಗೆ ಬಂದಂಗ ಹೇಳ್ತೀಯನ ನನ್ನ ಸೊಸ್ತ್ಯಾರ ನನ್ನ ಬಗ್ಗೆ ತಪ್ಪು ತಿಳ್ಕೊಲ್ಲ ಅಂತೇಳಿ. ನೀ ಏನ್ ಬೇಕಾದ್ ಹೇಳಿದ್ರೆ ನನ್ನ ಸೊಸ್ತ್ಯಾರ ನಂಬುದಿಲ್ಲ ಅಂತ ತಿಳ್ಕೊಂಬಿಡಿ ನೀನು. ಬಂಗಾರದಂತ ಸೊಸ್ತ್ಯಾರ ಸಿಕ್ಕವು, ಅದನ್ನ ನೋಡಿ ಹೊಟ್ಟಿ ಉರಿ ನಿನಗೆ, ಅದಕ್ಕ ಅದಕ್ಕ ಹಾರಾಡಕತ್ತಿ ನೀನು. ಏನ ಇಲ್ಲ ನಮ್ಮ ಮನಿ ಕಡೆ ಇನ್ನೇನ್ ಬರ್ಬೇಡ ನೀನಿಲ್ಲೇ. ಬಂದ್ರ ಜಾಡ್ ಸುದಿತೀನಿ ಅನ್ನು, ಬಂದ್ರ ಜಾಡಿ ಸುದಿತೀನಿ. ನೀ ಹೊಟ್ಟಿಲಿದ್ದಿದ್ದ ಕರೆ, ಅದಕ್ಕ ಹೇಳಿ ಅನ್ನು. ಆ ಹೊಟ್ಟಿಲಿದ್ದಿದ್ದ? ಇಲ್ಲಕ್ಕಿ ಹೊಟ್ಟಿಲಿಲ್ಲ. ಆ ಬಂತ ಈಗ ಬಾಯಾಗ. ಆ ಸಸಿ ಹೇಳ್ಕೊಟ್ಟಂಗ ಮಾತಾಡಕತ್ತಿ ನೀನು? ಸಸಿ ನಿನಗ ಸಸಿ ನೀ ಮಾಡ್ಸಿ ನಿನಗ ಹಾಕಿ ಮಾಡ್ಸಾಳ?
ಅಲ್ಲ, ಏನ್ ಮಾತಾಡಕತ್ತೀರಿ ನೀವು? ಏನದು ಏನ ಮಾಡ್ಸೇನಿ ಗಿಡ್ಸೇನಿ ಅಂತ ಮಾತಾಡಕತ್ತೀರಿ ನೀವು? ಮನಿ ಅಂತ ತಿಳ್ಕೊಂಡಿರ ಏನ್ ಇದ್ನೇನ್ ಏನು ಮಂತ್ರವಾದಿ ಇದು ಅಂತ ತಿಳ್ಕೊಂಡ್ಬಿಟ್ಟಿರಿ ನೀವು? ಅಲ್ಲ, ಸುಸ್ತಿಯರ ಮೇಲೆ ಮಕ್ಕಳ ಮೇಲೆ ಇವನ್ನೆಲ್ಲ ಮಾಡಿಸ್ಕೊಂತ ಅಡ್ಡಾಡ್ತೀರ ನೀವು? ಆ ಅಲ್ಲ, ಏನಿದು ಚಂದ್ರಕರ ನೀವು ಮಾಡ್ತಿರೋದು? ಎಲ್ಲ ನನ್ನ ಹೆಂಡತಿ ಇದನ್ನೆಲ್ಲ ಮಾಡ್ಸಕ್ ಹೋಗ್ಯಾಳ. ಅಲ್ಲ, ಒಟ್ ನೀವು ಇಬ್ರು ಸೇರಿ ನನ್ನ ಮನಿನ ತೆಗಿಬೇಕಂತ ತೀರ್ಮಾನ ಮಾಡಿರಿ ನೀವು.
ಮಾವ, ಇದು ಬರೇ ಅತ್ತಿದಷ್ಟ ಅಲ್ಲ ಪಿಲೇನ. ಅತ್ತಿಗೆ ಇಂಥ ಕಡೆ ಮಾಡ್ತಾರ, ಹಿಂಗ ಹೋಗಿ ಮಾಡ್ಸುನು ಹಿಂಗ ಅಂತೇಳಿ ಹೇಳ್ಕೊಟ್ಟಿದ್ದ ಈ ಚಂದ್ರಕ್ಕರ್. ಪಾಪ ಅತ್ತಿಗೆ ಈ ಯಾವ ವಿಚಾರನೂ ಗೊತ್ತಾಯ್ತಿದ್ದಿಲ್ಲ. ಹೌದು, ನನ್ಗೆ ಯಾವ್ದು ಗೊತ್ತಿದ್ದಿಲ್ಲ. ಈಕೆ ಅದಾಳಲ್ಲಿಕ್ಕೆ ಮನಿ ಮನಿ ಮುರ್ಕಿ ಚಂದ್ರಿ, ಈ ಚಂದ್ರಿನೇ ಹೇಳ್ಕೊಟ್ಟಿದ್ದೆ. ವಾ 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 ವಾ, ನಿನಗೇನು ಬಂದತೆ ಗಂಗಿ? ನೀನ ಅಲ್ಲ, ಇವಿಬ್ರು ಮಾ ಸೊಸ್ತ್ಯಾರ ಬಿಲ್ ಬಿಲ್ ಬಿತ್ರ್ಯಾರ ಡಿಂಗ್ರಿ ಬಿಲ್ಲಾರ ನನ್ನ ಮಾತು ಕೇಳವಲ್ರು, ನಾ ಹಂಗ ಹಿಂಗ ಅಂತ ಹೇಳಿದ್ದೆ. ನೀ ಅಂದಿದ್ಕಲ್ಲ ನಾನು ಆತಂಗಾರ ಈಗ ಏನ್ ಮಾಡ್ಬೇಕಂತ ಮಾಡಿ ಹಂಗಾರ ನಿನ್ ಸೊಸ್ತ್ಯಾರ ನಿನ್ ಮಾತು ಕೇಳ್ಬೇಕಂದ್ರೆ ಹಿಂಗೈತ್ ನೋಡ್ ದಾರಿ ಅಂತ ಹೇಳಿದೆ. ನೀ ಏನಂದೆ? ಆತ ಅದನ್ನ ಮಾಡಿಸ್ತಾನೆ ಅಂದೆ. ನಿನ್ ಬುದ್ಧಿ ಎಲ್ಲೋಗಿತ್ತ?
ಒಟ್ ಇಬ್ರು ಸೇರಿ ಈ ತರ ನಿಂತು ಬಿಟ್ಟಿರಿ ನೀವು. ಅಲ್ಲ ಅಲ್ಲ ನಿಮಗೆ ಏನಾಗೈತಿ ಅಂತ ನನ್ಗೆ ಅದ ಅರ್ಥ ಆಗ್ವಲ್ತು. ಯಾಕೆ ಹಿಂಗ್ ಮಾಡ್ತಾ ಇದೀರಿ ನೀವು?
ಅಲ್ಲ ಗೋಪಾಲಣ್ಣ, ಇಬ್ರು ಸೇರಿ ಅನ್ನಕ್ ಹೋಗ್ಬೇಡ್ರಿ ನೀವು. ಇಬ್ರು ಸೇರಿ ಏನ್ ಮಾಡಕತ್ತೀವ್ರಿ ನಾವು? ಅಲ್ಲ ಈಕೆ ಅದಾಳಲ್ರಿ, ಈಕೆ ಹೇಳಿದ್ರಿ, ಈಕೆ ಈಕೆ ನಾನು ನಾನು ನಾ ಇದೆಲ್ಲ ಇಂಥದ್ದು ಏನ್ರ ಇದ್ರೆ ಹೇಳ ಅಂದಕ್ಕೆ ಈಕೆ ನಮಗೆ ಇವು ಸಂಬಂಧ ಇಲ್ರಿಪ್ಪ, ನಮ್ಗೆ ಯಾಕೆ ಬೇಕಾಗೈತಿ ನಿಮ್ ಸೊಸ್ತ್ಯಾರು ನಿಮ್ ಇಷ್ಟ, ಸೊಸ್ತ್ಯಾರು ನಿಮ್ ಇಷ್ಟ ಅನ್ಕೋಂತ ನಿಂತ ನಾಟಕ ಮಾಡ್ತಿ ಬಿಡ ನೀನು. ನೋಡ ನೋಡ ನೋಡ, ನೀ ಬಾಳ ಬಾಯಿಗೆ ಬಂದಂಗ ಮಾತಾಡಕತ್ತೀಯ, ಇದು ಸರಿ ಇಲ್ಲ. ಯಾಕೆ ಸರಿ ಇಲ್ಲ? ಯಾಕೆ ಮಾತಾಡಬಾರ್ದು? ಓಹೋ ಬಾರಿ ಅದಿ ಬಿಡು ನೀನು. ನೀ ನನ್ನ ಬಂಗಾರದಂತ ಸೊಸ್ತ್ಯಾರನ್ನ ಕೊಲ್ಬೇಕಂತ ಮಾಟ ಮಾಡಿ ದಾರಿ ತೋರಿಸ್ತೀಯೇನ? ಹೌದೌದು, ನಮ್ಮತ್ತಿ ದೇವ್ರಂತಕ್ಕೆ ಅವ್ರಿಗೆ ಅವೆಲ್ಲ ಯಾವ್ದು ಗೊತ್ತೇ ಇಲ್ಲ, ನೀವೇ ಎಲ್ಲ ಮಾಡಿದ್ದು ನೋಡ್ರಿ. ಮಾನ ಮರ್ಯಾದಿ ಬೇಡ ಬಿಡ್ರಿ, ಯಾಕ್ ಬೇಕು? ಅಯ್ಯ ರೂಪಾ, ನೀ ಅನ್ಬೇಡ, ಸುಮ್ನಿರು. ನೋಡ, ಮಾನ ಮರ್ಯಾದಿ ಇದ್ರ ನಮ್ಮ ಮನಿ ಕಡೆ ಕಾಲ್ ಇಡ್ಬೇಡ ನೀನ.
ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಮಾತಂದೆಲ್ಲ ನೀನು? ನಿನ್ ಮನೆ ಕಡೆ ಯಾ ನಾಯಿ ಕಾಲಿಡ್ತೈತ್ ನೋಡುವಂತೆ. ಎದಕ್ ಬಗ್ಗಾಕ್ ನಾ ಹೊಟ್ಟಿಲ್ಲದನಂತ ಸುಳ್ಳು ಸುದ್ದಿ ಹಬ್ಸಿದೆ. ನಾನು ಹಬ್ಬಿಸ್ತೇನೆ ನೀ ಹೊಟ್ಟಿಲ್ಲದಿ ಅಂತೇಳಿ. ಏನ ಊರನ್ ಮಂದಿ ಎಲ್ಲ ಕ್ಯಾಕಿ ಹೊಡೆದ್ ನಗ್ಬೇಕು. ವಯಸ್ಸಿಗೆ ಬಂದ್ ಮಕ್ಳು ಮನ್ಯಾಗ ಸೊಸ್ತ್ಯಾರಿದ್ರು ಇದೇನ ಈಕಿ ಗಂಗಾ ಒಂದ್ ರಾಡಿ ಅಂತೇಳಿ ಎಲ್ಲಾರು ನಗ್ಬೇಕು. ಹಂಗ್ ಮಾಡ್ಲಿಲ್ಲ ನನ್ನ ಹೆಸರಲ್ಲ ನೋಡ್ತಿರ್ಬೇಕಾರ ನೀನು.
ಇಲ್ಲೋಡ್ರಿ ಇಲ್ಲೋಡ್ರಿ ಚಂದ್ರಕ್ಕ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೀವು. ಹೆಣ್ಣು ಹೆಣ್ಮಕ್ಳು ಮಾಡೋದಿರ್ಲಿ, ಇಲ್ಲಿ ಗಂಡ್ಮಕ್ಳು ಮರ್ಯಾದಕತಿ. ಮತ್ತು ನನಗೆ ಎಲ್ಲರೂ ಪ್ರಶ್ನೆ ಕೇಳಕತ್ರ ನಾ ತಲೆ ಎತ್ಕೊಂಡು ಅಡ್ಡಾಡಕ್ಕಾಗಲ್ಲ. ಏನ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ, ನನ್ನ ಗಂಡನ್ ಮರ್ಯಾದಿನೂ ಹೋಗೈತಲ್ರಿ. ಆ ನನ್ನ ಗಂಡ ತಲಿ ಎತ್ಕೊಂಡು ಹೆಂಗ್ ಅಡ್ಡಾಡ್ಬೇಕಂಗಾರ ಹೇಳ್ರಂಗಾರ ನೋಡೋಣ. ಅವಂಗ ತಲಿ ಇಲ್ಲನ್ರಿ? ಅವ ತಲಿ ಎತ್ತುದ್ ಬೇಡ, ನೆಲದಾಗ ಇಟ್ಟಿರ್ಬೇಕನ ತಲಿ ಮೂರ್ ಹೊತ್ತು. ನನ್ಗ್ ನನ್ನ ಸೊಸಿ ಬಾಗಲ ನಿಂದ್ರಿಸಿ ಎಷ್ಟು ಅವಮಾನ ಮಾಡಿದ್ಲ ನಿಮಗೆ ಏನ್ ಗೊತ್ತೈತಿ? ಆ ಹಂಗ ಅಂತೀರಿ ನೀವು ಬಾಯಿಗೆ ಬಂದಂಗ.
ಅಲ್ಲ, ಈಗ ಅದಕ್ಕೆ ಏನ್ ಮಾಡ್ಬೇಕಂತ ಮಾಡೀರಿ ಈಗ?
ಏನ್ ಮಾಡ್ಬೇಕಂತ ಮಾಡಿರಿ ಅಂದ್ರ ನಮ್ ಹೊಟ್ಟೆ ಉರ್ಯಾಕತ್ತೈತ್ರಿ. ಈಗ ಮತ್ತ ಬಂದನಿ ಹಿಂಗ್ ಯಾಕಂದಿ ಅಂತ ಕೇಳಾಕ ಒಂದ್ ಸ್ವಲ್ಪ ಸಮಾಧಾನಲೆ ಮಾತಾಡಕತ್ತಾಳನ ಆಕಿ. ನನಗ ಬಾಯಿಗೆ ಬಂದಂಗ ಮಾತಾಡ್ತಾಳ, ಮರ್ಯಾದಿದ್ರು ಕಾಲ್ ಇಡಬೇಡ ಅಂತಾಳ. ಮತ್ ಇಷ್ಟೆಲ್ಲ ನಿನ್ ಹೆಂಡತಿ ಕಡೆ ನಾ ಯಾಕಪ್ಪ ಅನ್ಸ್ಕೊಲಿ? ಓಹೋ, ಏನ್ ನಿನ್ ಹೆಂಡತಿ ದರಿಗ್ರದ್ ಬಂದಾಳನ? ಇದ್ರ ದೊಡ್ಡಸ್ತನ ಆಕಿ ಅಂತೇಳಿ ಇದ್ದಿತ್ತು. ನಮಗೂ ಅದಕ್ಕೂ ಏನೋ ಸಂಬಂಧ ಇಲ್ಲ. ನನ್ನಂತೇಳಿ ಬಾಳ ಹಾರಾಡಿದ್ರು ನಡೆಯೋದು ಇಲ್ಲ. ನನ್ ಮರ್ಯಾದೆ ತೆಗದ್ಲಲ್ಲ, ಆಕಿದು ಮರ್ಯಾದೆ ತೆಗಿಯೋಕೆ ನಾನು ತೆಗಿಯೋಕೆ ನಾನು ತೆಗ್ದ ಮುಂದಿನ ಕೆಲ್ಸ ನಮ್ದು. ನೋಡ್ತಿರ್ಲಿ. ಹಾ, ಊರಾಗ ಹಿಂಗಾದ್ರ ಹೆಂಗದ ಅನ್ನೋದು ಗೊತ್ತಾಗ್ಲಿ ನನ್ನ ಬಗ್ಗೆ. ಅಯ್ಯೋ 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 ದೇವ್ರೆ, ನಾನಿಗೆ ನೀ ಏನ ಅಂತ ಮಾಡ್ಕೊಂಡ್ಬಿಟ್ಟಿದ್ದೆ. ಅಲ್ಲ, ಈ ರೀತಿ ನನ್ನ ಮರ್ಯಾದೆ ತೆಗಿತಾಳಂತ ನಾನು ಅಂದ್ಕೊಂಡಿದ್ದಿಲ್ಲ ಬಿಡು. ಅಯ್ಯೋ ದೇವ್ರೆ, ಈಕೆ ನಿನ್ನೆ ಮಾತೇ ಆಡ್ಸಲ್ಲ ನೋಡ್ತಿರ್ಲಿ, ಮಾತೇ ಆಡ್ಸಲ್ಲ ನಾನು.
ನೋಡು ನೋಡ, ಯಾ ನಮ್ನಿ ಮಾತಾಡ್ಕೊಂತ ಹೋದ್ಲಕ್ಕೆ ನೋಡು. ಅಯ್ಯೋ ದೇವ್ರೆ, ನಿನಗೆ ಎಷ್ಟು ನಿನಗೆ ಸೊಕ್ಕು ನಿನಗೆ, ಅದು ಸೊಸ್ತ್ಯಾರ ಮೇಲೆ ಮಾಡ್ಸೋಷ್ಟು ನಿನಗೆ. ಆ ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ಲೇ ನೀನು? ಅಲ್ಲ, ಈ ಈ ರೀತಿ ನೀನು ಒಟ್ಟು ಮನ್ಯಾನ್ ಮರ್ಯಾದೆ ತೆಗಿಬೇಕಂತ ನಿಂತು ಬಿಟ್ಟಿಯಲ್ಲ ನೀನು. ಹ್ಮ್
ತಪ್ಪಾಗೈತ್ರಿ ನಂದು, ತಪ್ಪಾಗೈತಿ. ನಾನು ಬೇಕಂತ ಮಾಡ್ಸಿದ್ದಲ್ಲ ಅದು. ಅದು ಈಕಿನೇ ರೀ ನನ್ಗ ಕರ್ದಿದ್ದು ಮಾಟ ಮಾಡ್ಸೋಣ ಅಂತೇಳಿ. ಮಾವ ಹೋಗ್ಲಿ ಬಿಡ್ರಿ, ಏನಾತೀಗ? ಯಾ ಯಾ ಮಾಟ ಮಾಡ್ಸಿದ್ರೇನ್ ದೇವ್ರ ಅಂತ ಅದನಲ್ಲ ಒಬ್ಬವ. ಹ್ಮ್, ಕೊಲ್ಲೋರ್ ಇಂಥವ್ರು ನೂರು ಮಂದಿ ಆದ್ರೂ ಕಾಯಾಕ ಒಬ್ಬವ ದೇವ್ರರ ಇದ್ದ ಇರ್ತಾನಲ್ಲ ಮಾವ, ಹೌದಿಲ್ಲ? ಅವ ಯಾಕ್ರಿ ಬಿಡ್ತಾನ ಮಾವ? ಅವಂಗೂ ಗೊತ್ತಕ್ಕೆ ತಪ್ಪಾದ ಸರಿ ಆದ, ಒಳ್ಳೆಯವ್ರ ಯಾರ ಕೆಟ್ಟವ್ರ ಯಾರ, ಯಾರಿಗೆ ಒಳ್ಳೇದ್ ಮಾಡ್ಬೇಕು ಯಾರಿಗೆ ಕೆಟ್ಟದ್ ಮಾಡ್ಬೇಕು ಅಂತ ದೇವ್ರ ಎಲ್ಲ ಮೊದ್ಲೇ ತೀರ್ಮಾನ ಮಾಡಿರ್ತಾನ ಮಾವ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಆ ಯಾರು ಏನ್ ತಿಪ್ಪರ್ಲಾಗ ಹೊಡೆದ್ರು ನಮ್ಗೆ ಏನ್ ಮಾಡಕ್ಕೂ ಆಗಂಗಿಲ್ಲ. ಸುಮ್ಮನೆ ತಾವು ಮೈ ನೋವು ಮಾಡ್ಕೊಂತಾವ ಹೊಟ್ಟೆ. ಹ್ಮ್, ಕೆಟ್ಟವ್ರಿಗೆ ಅಷ್ಟೆಲ್ಲ ದೇವ್ರ ಅವಕಾಶ ಕೊಡ್ತಾನ ಅಂದಾಗ ಒಳ್ಳೆಯವ್ರಿಗೆ ಒಂದು ಅವಕಾಶ ಕೊಡಂಗಿಲ್ಲನ್ರಿ ಮಾವರ? ಅದ ಅದ ಇಲ್ಲ, ಅವ್ರವ್ರಿಗೆ ಬಿಟ್ಟಿದ್ ಬಿಡ್ರಿ. ನಮ್ಮತ್ತಿ ದೇವ್ರಂತಕಿ, ಆಕಿಗೆ ಏನು ಗೊತ್ತಿಲ್ಲ, ಎಲ್ಲ ಆ ಚಂದ್ರವ್ ಮಾಡಿದ್ದು ತಲ್ಯಾಗ ತುಂಬಿ ನಮ್ಮ ಅತ್ತಿನ ಹಾಳು ಮಾಡಕತ್ತಾಳ. ಮಾವರ ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ಸುಮ್ಮನೆ ಬಿಡ್ರಿ. ಎಷ್ಟು ಚಲೋ ನನ್ನ ಸೊಸ್ತ್ಯಾರ ನನ್ನ ಪರವಾಗೇ ಮಾತಾಡ್ತಾರ ನೋಡಿದ್ರೇನ? ನನ್ನ ಸೊಸ್ತ್ಯಾರ ನನ್ನ ಪರವಾಗಿ ಹೆಂಗ್ ಮಾತಾಡ್ತಾರ? ಏ ಹೋಗ್ರಿ, ನಿಮಗಿಲ್ಲದ ಮರೆ ಇದು ನಂಬಿಕೆ ಅವ್ರಿಗೆ ಐತಿ. ನಾ ಯಾರಿಗೇನ್ ಮಾಡ್ಸಕ್ ಹೋಗಿದ್ದಿಲ್ಲ, ಆಕಿನ ಚಂದ್ರಿನ ಇದೆಲ್ಲ ಮಾಡಿದ್ದು.
ಏನ್ ಚಂದ್ರೋ ನೀನು ಸುಂದ್ರ್ಯೋ, ಹೊಟ್ಟಿಗೆ ಅನ್ನ ತಿನ್ನಲ್ಲ ನೀವು. ನೀನಾರ ಅವ್ರು ಸುಳ್ಳು ಸುದ್ದಿ ಹಬ್ಸಿ ನಾಲ್ಕು ಮಂದಿ ನಾನು ನಿಂದ್ರಿಸಿ ಕೇಳಿ ಬೂಟ್ ಬೂಟ್ಲೆ ಹೊಡಿತೀನಿ ಮತ್ತೆ ನಿನ್ನ. ಹೊಟ್ಟಿಲಿಲ್ಲ ಅಂದ್ರು ಸುಳ್ಳು ಸುಳ್ಳ ಹೊಟ್ಟಿಲದಾಳ ಅಂತೇಳಿ ಹಬ್ಸ್ತೀಯ ನೀನು? ಆ
ಅಯ್ಯೋ ರೀ, ನಾನು ನಿಮ್ಮ ಮುಂದೆ ಅಟ್ಟೆ ಹೇಳಿದ್ದು, ನನಗೇನ್ ಗೊತ್ತು ಮಂಗಳ ಅದನ್ನ ಹೋಗಿ ಎಲ್ಲಾರ ಮುಂದೆ ಹೇಳಿ ಬರ್ತಾಳ ಅಂತೇಳಿ.
ಅಕ್ಕಿಗೇನು ಗೊತ್ತ? ಹ್ಮ್, ನೀ ದೊಡ್ಡಕ್ಕೆ ಅದಕ್ಕೆ ಇಂಥವು ಸಗಣಿ ತಿನ್ನೋ ಕೆಲಸ ಮಾಡ್ತಿ, ಮತ್ತೆ ಅಕ್ಕಿಗಂತೀಯನ? ಯಾಕೆ ಹೆಂಗ ಹೇಳುವಂಗ ಹೇಳಾಳ ಬಾಯ್ ಮಾತಿಗೆ ಗೊತ್ತಾಕತೆ ಇಲ್ಲ ನಿನಗ? ಒಟ್ಟು ನೆಟ್ಟಗಿರೋದು ನಿಮ್ಮ ಹಣೆ ಬಾರ್ದಾಗ ಇಲ್ಲ ಅಂತ ತಿಳ್ಕೊಂಬಿಡ್ರಿ ನೀವು.
ದೇವ್ರೇ, ಏನು ಮಾಡೋಣ? ಎಲ್ಲ ಹಂಗ ಓದಿರ್ತಾರ ತಗೋ. ಹಂಗಿದ್ರು ತಪ್ಪು ಇವ್ರಿಗೆ, ಏನು ಮಾಡಿದ್ರು ತಪ್ಪು. ನನ್ನ ನಶೀಬನ ಬರೋಬ್ಬರಿ ಇಲ್ಲಿ ಹೋಗತ್ತವ. ಅತಿ ಎಲ್ಲುಂಟಿ? ಯಾಕೋ ತಲೆ ಭಾಳ ಒಂಥರ ದಿಮ್ಮನ ಆತೆ, ಅದಕ್ಕೆ ಒಂದಿಟ್ಟು ಮಕ್ಕಳಕ್ಕೆ ಹೊಂಟೇನಿ. ಹಾಂ ಹಾಂ ಸರಿ ಅತ್ತಿ. ಅತ್ತಿ, ನಾನು ಮತ್ತೆ ರೂಪಕ್ಕ ಇಬ್ರು ಒಂಚೂರು ಪ್ಯಾಟಿಗೆ ಹೋಗ್ಬರ್ತೇವೆ ಅತ್ತಿ. ಅಕ್ಕಿ ಕಡೆನೂ ರೊಕ್ಕ ಐತಂತೆ, ನನ್ನ ಕಡೆನೂ ರೊಕ್ಕ ಐತಿ. ಒಂಚೂರು ಸುನಾರ್ ಪೌಡರ್ ಮಕ್ಕ ಕಚ್ಚವು, ಆಮೇಲೆ ಒಂದು ಇದು ಒಂದಿಟ್ಟು ಅವು ಇವು ತಗೊಳವು ಇತ್ತು, ಒಂದಿಟ್ಟು ಹೋಗಿ ಬರ್ತೇವೆ ಅತ್ತಿ. ಹಾಂ ಹಾಂ ಹೋಗ್ಬರ್ರಿ. ನಾನು ನನ್ನ ಗಂಡನ ಕರ್ಕೊಂಡು ಹೋಕ್ಕೇನಿ, ಆಕಿ ಆಕಿ ಗಂಡನ ಕರ್ಕೊಂಡ್ ಬರ್ತಾಳ. ನಾವು ಗಂಡುಗಳ ಜೊತೆಗೆ ಹೋಗಿ ಬರ್ತೇವೆ ಅತ್ತಿ. ಗಂಡುಗಳ ಜೊತೆಗೆ ಹೋಗ್ಬರ್ರಿ, ಹೋಗ್ಬರ್ರಿ. ಏ ಅಪ್ಪ, ಏ ಅಪ್ಪ, ಇಬ್ರು ಬರ್ರಿಲ್ಲ.
ಏನವಾ ಏನ ಚಂದ್ರಕರ ನೀನು ಬಾಯ್ ಮಾಡತ್ತಿದ್ರಲ್ಲ, ನಾವು ಇದೇ ಒಣ ರಾಡೆ ನಿಮ್ದು ಅಂತೇಳಿ ಬರಕ ಹೋಗ್ಲಿಲ್ಲ. ಹ್ಮ್, ಏನಾತ್ ಹೇಳಿ ಈಗ?
ಬರ್ಲಾರದ ಚಲೋ ಕೆಲಸ ಮಾಡಿದ್ರಿ ಬಿಡು, ಆಕಿದೇನು ಕೇಳುವಂಥದ್ದೇನಲ್ಲ. ಈಗ ಇದು ನಿನ್ನ ಹೆಂಡತಿ ಅವನ ಹೆಂಡತಿ ಇಬ್ರು ಏನೋ ಪ್ಯಾಟಿಗೆ ಹೋಗ್ಬೇಕಂತೆ, ಅದು ನಿಮ್ಮ ಜೋಡಿನ ಹೋಗ್ಬೇಕಂತೆ, ಹೋಗ್ಬರ್ ಹೋಗ್ರಿ.
ಹಾ ಅವ ನೀನು ನನ್ನ ರೂಪನ್ನ ಪ್ಯಾಟಿಗೆ ಹೋಗ್ರಿ ಅಂತ ಕಳ್ಸಕತ್ತೀಯ?
ಹಾ ಏನಾತ? ಮತ್ ನಿನ್ನ ಹೆಂಡತಿ ಜೊತೆ ನೀವು ಹೋಗ್ಲಾರ್ದೆ ಮತ್ತೆ ಮಂದಿ ಹೋಕಾರ? ಹೋಗ್ಬರೋರಿ.
ಅಲ್ಲವಾ, ನಾನು ರೂಪ ಹೋಗ್ಬೇಕಾ?
ಹೂನ, ನೀನು ರೂಪನ ಹೋರಿ, ಮತ್ತೆ ಯಾರ್ಯಾರು ಹೋಗ್ಬೇಕಂತ ಮಾಡಿ ಹೋಗು.
ಅಯ್ಯೋ ಅಣ್ಣ, ಸುಮ್ಮನೆ ಬಾ, ಎದಕ್ ಪ್ರಶ್ನೆ ಕೇಳ್ತಿ ಮೇಲೆ ಮೇಲೆ? ಹೋರೆ ಪಟ್ಬಿಡ್ತಾ ಇರೋರು.
ಅಲ್ಲ, ಪ್ಯಾಟಿಗೆ ಹೊಂಟಾರ ಇವ್ರ? ಪ್ಯಾಟಿಗೆ ಹೋಗೋದು ನನಗೆ ಇಷ್ಟ ಇಲ್ಲಲ್ಲ, ಆದ್ರೂ ಪ್ಯಾಟಿಗೆ ಹೊಂಟಾರ ಏನಪ್ಪ, ಹೋಲ್ಬಿಡು, ಹಾಳಾಗತ್ತ.